Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.
ನಾನು ಟೈಮ್ ಇದಾಗ್ಬಿಟ್ಟೈತಲ್ಲ ಟೈಮ್ ಅಂತ ಹೇಳಿ.
ಇದು
ಹ್ಞೂ
ನಾಗರ ಪಂಚಮಿಗೆ ನೋಡಿ, ಅಕ್ಕದೀರು ತಂಗಿದೀರು ಮನೆಗೆ ಹೋದಾಗ ಅವರು ಬೆನ್ನಿಗೆ ಒಂದು
ಲೈಟ್ ಹಾಕ್ಲಾ? ಲೈಟ್ ಹಾಕ್ಲಾ? ಲೈಟ್ ಹಾಕೋಣ. ಹ್ಞೂ, ಅಲ್ಲಿ ಹಾಕ್ರಿ ಸ್ವಿಚ್ಚು ಅಲ್ಲಿದೆ ಇಲ್ಲ.
ಇದೆ
ಹಾಲು ತಗೊಂಡು,
ಸಾಕಾ? ಕರೆಕ್ಟಾಗಿದೆ ಹಂಗೆ ಇಲ್ಲ ಏನಾದ್ರು ಚೇಂಜ್
ಇದ್ರ ಕಡ್ಡಿ ತಗೊಂಡು
ಬರ್ತಾ ಇದ್ದಿದ್ದೆ.
ಬರ್ತಾಯಿದೆ ಕರೆಕ್ಟಾಗಿ.
ನೀವೇನು ಮಾತಾಡ್ತೀರಿ ಅದು ಇದಾಗ್ಬಿಡತ್ತೆ, ರೆಕಾರ್ಡ್ ಆಗುತ್ತೆ.
ಆಮೇಲೆ ಬೆನ್ನನ್ನು ಹಾಲಿನಿಂದ ಹರಸ್ತಾರೆ.
ಓ, ಮಾತಾಡಬಾರ್ದು.
ನಿಮ್ಮ ಮನೆ ಯಾವಾಗಲೂ ಚೆನ್ನಾಗೇ ಬೆಳಗಲಿ ಅಂತ. ಅದು ನಾಗರ ಪಂಚಮಿನಲ್ಲಿ ಅಕ್ಕದೀರು ಆಗಲಿ ಇವರು ಅವರ ಸದಾ ಒಂದು, ಅದಕ್ಕೆ ತಮ್ಮದೀರು ಅಣ್ಣದೀರು ಒಬ್ಬ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳೋದು, ಗೊತ್ತಾಯ್ತಾ? ಇಲ್ಲ ಅಂದರೆ ಅವ್ರು ಅರಸ್ ಅರಸದೆ ಹೋದರೆ ನಮಗೆ ಒಂದು ಒಳ್ಳೆಯದಾಗಲ್ಲ.
ಆಫ್ ಮಾಡ್ಕೊಡ್ಬೇಕು.
ಅವ್ರು ಯಾವಾಗಲೂ ಅವರ ಒಳ್ಳೆತನ, ಅವರು ಒಳ್ಳೆಯದನ್ನು ಬಯಸಿದಾಗೆ ನಮಗೂ ಎಲ್ಲರಿಗೂ ಒಳ್ಳೆಯದಾಗತ್ತೆ.
ರೆಡ್ ಬಟನ್ ಮಾಡಿದ್ರೆ ಆಯಿತಾ?
ಶುಕ್ರವಾರ
ನೋಡಿ, ಬೆನ್ನಿಗೆ ಹಾಲನ್ನು ಸೋರ್ತಾ ಇರೋದು ನೋಡಿ,
ಏನಾದ್ರು ಒಂದು ಒಂದು ಚೊಂಬು ನೀರು ಹಾಕೊಟ್ರೆ ಏನಾಗಲ್ಲ, ತಣ್ಣೀರಾದ್ರೆ
ಸೋರಿ ಅದನ್ನು ಹರಸ್ತಾರೆ, ಗೊತ್ತಾಯ್ತಾ?
ತಣ್ಣೀರಾಗ್ತದೆ.
ತಣ್ಣೀರು ಎಲ್ಲಿ ತಣ್ಣೀರೇ
ನಮ್ಮ Hebbalalu srichakra mata YouTube channel ಯಾವ ಸ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ.
ಹೇಳ್ತೀವಿ
ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ.
ನೀರು ನಡೀತಾ ಇದೆ.
ಹೇಳ್ತಾರೆ ಗಾಡಿ ಹೇಳು.
ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಅಯ್ಯೋ, ಜ್ಞಾಪಕ ಇಲ್ಲ ಕಣ.
ಇಲ್ಲ, ಹೇಳ್ತಾರೆ ಹೇಳು.
ನೋಡಿ, ಎಲ್ಲ ಒಂದು ಅಡ್ಕೆಲೆ ಕೊ ಆಮೇಲೆ ಬೆನ್ನು ತೊಳೆದಿದ್ದಾಯಿತು, ಆಶೀರ್ವಾದ ಆಗತ್ತೆ. ನಂತರ ಅಡ್ಕೆಲೆ ಕೊಡ್ತಾರೆ. ನಾವು ಯಾವಾಗಲೂ ಮತ್ತೆ ಅವ್ರಿಗೆ ಅಡ್ಕೆಲೆನ ಕೊಡಬೇಕು.
ರಾಮನವರ ಮನೆಯಲ್ಲಿ ರಾಮನವರು ಇದ್ದೀರಲ್ಲ, ಟೈಲರ್
ಗೌರಿ ಹಬ್ಬಕ್ಕೂ ಯಾವಾಗಲೂ ಗೌರಿ ಬಾಗಿನವನ್ನು ಹೆಣ್ಣು ಮಕ್ಕಳಿಗೆ
ಏನು ಅಂಟಿಸ್ಬೇಕು.
ಏನು
ಮರಿದಲೇ ಕೊಡಬೇಕು. ನೋಡಿ, ಕಡಲೆಕಾಳನ್ನು
ನೀವೇ ನೀವೇನ ಕೊಡ್ತೀರಿ?
ತಿನ್ನೋದು
ಹಾಂ,
ಅದನ್ನು ಕೊಡ್ತಾರೆ ಯಾವಾಗಲೂ.
ತಿನ್ನೋದು ತಿನ್ನೋದು ಅಂಟಿಸೋದು ಅಂತ ನಾವು ಅಂಟಿಸೋದು ಅಂತಿಲ್ವಾ ಯಾವಾಗಲೂ ಅಂತ
ನೋಡಿ, ನಮ್ಮ ಅಕ್ಕ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಆ ನಾಗಪ್ಪನನ್ನು ಅಣಗಿಸುತ್ತೆ ಒಂದು ಕಡಲೆಕಾಳನ್ನ ಹಾಕ್ಕೊಂಡು ಕೇಳ್ಕೋಬೇಕಂತೆ.
ಕೊಡು ಪ್ರಸಾದ ಕೊಟ್ಟು ನಾಗಪ್ಪನ ಅಂಟಿಸೋದು ಅಂತ ಇಲ್ಲ, ಪ್ರಸಾದ ತಿಂದರೆ.
ನೋಡು, ನಮ್ಮ ಅಕ್ಕ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನೋಡು, ಹರ್ಸಿದ್ದಾರೆ, ನಿನ್ನ ಹಬ್ಬದೆಲ್ಲ ನಾವು ಮಾಡ್ತಾಯಿದ್ದೀವಿ ಅಂತ. ನೋಡಿ, ಅದನ್ನು ಇವಾಗ ಅದವರಿಂದ ಆಶೀರ್ವಾದವನ್ನು ನಾವು ತೋ ಇದನ್ನು ಅಡ್ಕೆಲೆ ಕೊಡ್ತಾರೆ.
ರಾಮನವರ ನನ್ನ ಮಗಳು ಒಬ್ಬ ದೊಡ್ಡವಳು ಒಬ್ಬ ಹೇಳು, ಒಂದು ಹಾಡು ಹೇಳು.
ಅಡ್ಕೆಲೆ ಇಸ್ಕೊಂಡು ನಾವು
ಹಾಗೆ
ಅಯ್ಯೋ,
ಅವರ ಆಶೀರ್ವಾದವನ್ನು ಪಡೆದುಕೋಬೇಕು.
ಸಾವಿತ್ರಿ ಮಾತಾಡಿ ಅಂತ ಅಂದ್ಬಿಟ್ಟು ವ್ಯವಸ್ಥೆ
ಚೆನ್ನಾಗಿಲ್ಲ.
ನೋಡಿ, ಬರುತ್ತೆ ಇವಾಗ.
ಮಾಡಿದ್ರು. ಹ್ಞೂ
ನೋಡಿ, ಅಡ್ಕೆಲೆ ಕೊಟ್ಟು ಆಮೇಲೆ ಎಲ್ಲ ಹರಿಸ್ತಾರೆ.
ಸಾಯಿರಾಮ್ ಬಾಬಾ ಭುವನೇಶ್ವರಿ ಸಿಂಹ ಲಿಖಿತ.
ಹಾಳೇನಿದೆ.
ನೀವು ಕೈ ಕೊಡ ಮಂಜ, ಯಾಕೆ ನೀವು ಕೈ ಇಟ್ಕೋಬೇಕು.
ಈಗ ಅಕ್ಕನವರ ಆಶೀರ್ವಾದವನ್ನು ಪಡಿಬೇಕು.
ಆಫ್ ಮಾಡ್ಬೇಕು.
ನೋಡಿ, ಹರಸ್ತಾರೆ,
ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ
ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಮನೆಗೆ ಒಳ್ಳೇದಾಗಲಿ ಅಂತ ಹರಸ್ತಾರೆ. ಆವಾಗ ಕಾಲಿಗೆ ನಮಸ್ಕಾರ ಮಾಡಿ
ಮಾಡಿ ಎಲ್ಲರೂ. ಆಯುಷ್ ಸುಖವಾಗಿ ಚೆನ್ನಾಗಿರು,
ಅದನ್ನು ಆಶೀರ್ವಾದವನ್ನು ಎಲ್ಲರೂ ಪಡಿಬೇಕು. ಇದನ್ನು ಪ್ರತಿ ವರ್ಷವೂ ನಾಗರ ಪಂಚಮಿನಲ್ಲಿ ನಡೆಯುವ ಕಾರ್ಯಕ್ರಮಗಳು ಇದು.
ಸುಖವಾಗಿ ಆರೋಗ್ಯವಾಗಿರು, ಚೆನ್ನಾಗಿ ಸುಖವಾಗಿ ಆರೋಗ್ಯ ಕೊಡು ದೇವರು, ಚೆನ್ನಾಗಿ.
ಎಲ್ಲರೂ ನಮ್ಮ ಸನಾತನ ಧರ್ಮವನ್ನು ಯಾರು ಬಿಡಬೇಡಿ, ಎಲ್ಲ ಮಾಡಿ. ನಮ್ಮ ಸನಾತನ ಧರ್ಮ ಇದೇ ಥರ ನಡ್ಕೊಂಬರ್ಬೇಕು. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಸುಮ್ಮನೆ ಒಂಚೂರು ಅಡಿಕೆ ಪುಡಿ ಹಾಕೋಣ ಹೋದ್ರು. ಗೊತ್ತಪ್ಪ.
ಗಾಯತ್ರಿ ಮಂಜುನಾಥ್.